ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋ ಏನು ಅಂತ ನೀವು ಟೈಟಲ್ ಆರ್ ತಮ್ನೆಲ್ ನೋಡಿ ಗೊತ್ತಾಗಿರುತ್ತೆ. ಎಸ್, ಇವತ್ತಿನ ಸ್ಪೆಷಲ್ ಏನಂದರೆ ಸೀಗಡಿ ಮೀನು ಸಾಂಬಾರು ಮಾಡ್ತಾಯಿದ್ದೀನಿ. ಅಂದರೆ ಸೀಗಡಿ ಸಾಂಬಾರು ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿ ಮಾಡ್ತಿದ್ದೀನಿ, ತುಂಬಾ ರುಚಿಯಾಗಿ ಮತ್ತು ಕಡಿಮೆ ಇಂಗ್ರೀಡಿಯೆಂಟ್ಸ್ ಮತ್ತು ಕಡಿಮೆ ಟೈಮಲ್ಲಿ ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ ನಿಮಗೆ ಆ ಬಾಣಂತಿಯವರಿಗೆ ಇದು ಫೋಸ್ಟ್ ಕೊಡಿ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ಶೀತ ಆಗಿದ್ರೆ ಕೆಮ್ಮು, ಕಫ ಇದೆಲ್ಲ ಹೋಗೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಅನ್ಬೋದು ಸೀಗಡಿ. ಫ್ರೆಂಡ್ಸ್, ಸೀಗಡಿಯಲ್ಲಿ ತುಂಬ ದಪ್ಪ ಬರುತ್ತೆ, ಸಣ್ಣ ಬರುತ್ತೆ, ಮೀಡಿಯಮ್ ಕೂಡ ಬರುತ್ತೆ. ನಾನಿವತ್ತು ಮೀಡಿಯಮ್ ತೊಗೊಂಡಿದ್ದೀನಿ. ಸೊ ನೀವು ಯಾವುದಾದ್ರೂ ತೊಗೋಬೋದು. ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಅದಕ್ಕಿಂತ ಫಸ್ಟ್ ಏನಂದರೆ ನೀವು ನೀವೇನು ಮಾಡಬೇಕು ಅಂತ ಗೊತ್ತು ನಿಮಗೆ, ಆದರೂ ನಾನು ಹೇಳ್ತಾ ಇದ್ದೀನಿ. ಅದೇನೆಂದರೆ, ನೀವು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಗಾಯ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲೇ ಇರೋಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಆದ್ದರಿಂದ ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ನಿಮಗೆ ನನ್ನ ಪ್ರತಿಯೊಂದು ವೀಡಿಯೋದು ನೋಟಿಫಿಕೇಷನ್ ಬರುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೀವು ಬೆಲ್ ಐಕನ್ ಇರುತ್ತಲ್ಲ, ಅಲ್ಲಿ ಆಲ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿ. ಓಕೆ, ಇದು ಪ್ರತಿಯೊಂದು ವೀಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ನನಗೂ ಹೇಳಿ ಹೇಳಿ ಬೇಜಾರು. ಬಟ್ ನೀವು ಕೂಡ ಸಬ್ಸ್ಕ್ರೈಬ್ ಮಾಡೋದೇ ಇಲ್ಲ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀತಾ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ, ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಜಾಸ್ತಿ ಇಷ್ಟ ಆದರೆ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೊಂದೇನು ಸ್ಪೆಷಲ್ ಅಂದರೆ ಗಾಯ್ಸ್, ನಿಮಗೆ ನೆಕ್ಸ್ಟ್ ಯಾವ ಥರ ವಿಡಿಯೋ ಬೇಕು ಆ್ಯಂಡ್ ಯಾವ ಥರ ರೆಸಿಪಿ ಬೇಕು ಅದನ್ನು ಕೂಡ ನೀವು ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ನನ್ನ ಅಪ್ಕಮಿಂಗ್ ವಿಡಿಯೋಸಲ್ಲಿ ನಿಮಗೆ ಅದು ಬಂದೇ ಬರುತ್ತೆ. ನೀವು ಯಾವುದೇ ವಿಡಿಯೋ ಕಳಿದ್ರೂ ಬರುತ್ತೆ. ಆ್ಯಂಡ್ ಈ ವಿಡಿಯೋದಲ್ಲಿ ಏನಂದರೆ ಇನ್ನೊಂದು ಸ್ಪೆಷಲ್, ನಿಮಗೆ ಏನಾದರೂ ನನ್ನ ನನ್ನ ಬಗ್ಗೆ ತಿಳ್ಕೊಬೇಕು, ನನ್ನ ಮೇಲೆ ಡೌಟ್ ಇದ್ದರೆ, ಏನಾದರೂ ಕ್ವಶನ್ಸ್ ಇದ್ದರೂ ಕೂಡ ನೀವು ಈ ವಿಡಿಯೋ ಕೆಳಗೆ ಕಮೆಂಟ್ ಮಾಡ್ಬೋದು. ಓಕೆನಾ, ನಾನು ಆನ್ಸರ್ ಮಾಡ್ತೀನಿ. ಓಕೆನಾ ಗೈಸ್? ಇಲ್ಲಿ ಎಡಿಟ್ ಮಾಡ್ಬೇಕಾದ್ರೆ ಇಲ್ಲಿ ನಮ್ಮ ಬೇಬಿ ಕೂತಿದ್ದಾಳೆ, ನಿಮಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಅನ್ಸ್ಬೋದು. ಆ್ಯಂಡ್ ದಯವಿಟ್ಟು ಕ್ಷಮೆ ಇರಲಿ. ಆ್ಯಂಡ್ ಇವತ್ತಿನ ವ್ಲಾಗಿಗೆ ನಿಮ್ಮೆಲ್ರದ್ದು ಲೈಕ್ ಇದ್ದೇ ಇರುತ್ತೆ ಅಂತ ಅನ್ಕೋತೀನಿ. ಜಾಸ್ತಿ ಮಾತಾಡಲ್ಲ, ಜಾಸ್ತಿ ಮಾತಾಡಿದ್ರೆ ಬೈತೀರಾ ಆಮೇಲೆ. ಸೊ ಬನ್ನಿ, ಇವಾಗ ಇದನ್ನು ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ಪ್ರತಿಯೊಬ್ಬರು ಈ ರೆಸಿಪಿ ಮಾಡ್ಕೊಂಡು ತಿನ್ನಲೇಬೇಕು, ಯಾಕೆಂದರೆ ನಿಮಗೆ ಕೆಮ್ಮು ಕಫ ಆಗಿದ್ರೆ ಹೋಗೋಕ್ಕೆ ತುಂಬ ಹೆಲ್ಪ್ ಮಾಡಿ.
ಕೆಮ್ಮು ಕಾಫಿ ಅಮ್ಮ ಅಮ್ಮ ಅಮ್ಮ
ಏನೇನು ಇಂಗ್ರೀಡಿಯೆಂಟ್ಸ್ ಅಂದರೆ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ, ಸ್ವಲ್ಪ ಮೆಂತ್ಯ, ಮೆಂತ್ಯ ಸ್ವಲ್ಪ ಜಾಸ್ತಿನೇ ಆಯಿತು, ಸ್ವಲ್ಪ ಕಹಿ ಇತ್ತು ನಮ್ಮದು, ಸ್ವಲ್ಪ ನೀವು ಕಡಿಮೆ ತಗೊಳ್ಳಿ. ಆ್ಯಂಡ್ ಚಕ್ಕೆ, ಲವಂಗ, ಜೀರಿಗೆ, ಮೆಣಸು. ಆ್ಯಂಡ್ ಈ ಕಡೆ ಬಂದು ಸ್ವಲ್ಪ ಹುಣಸೆಹಣ್ಣು, ಕಾಯಿ, ಅರಿಶಿಣ,
ಇದು ಅದು ಇದು ಇದು ಕೋಪಿ
ಈರುಳ್ಳಿ, ಬೆಳ್ಳುಳ್ಳಿ, ಅರಿಶಿ ಶುಂಠಿ ಇಷ್ಟು ಗೈಸ್ ರುಬ್ಬೋದು.
ಚಿಕ್ಕಿ
ಇಲ್ಲಿ ನೋಡ್ಕೊಳ್ಳಿ, ಶುಂಠಿ, ಕಾಯಿ, ಅರಿಶಿನ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಇಷ್ಟು ರುಬ್ಬಬೇಕು ನೀವು. ಓಕೆನಾ? ಸೊ ಅದು ಕೂಡ ಆಗಲೇ ತೋರಿಸಿದ್ದು ಕೂಡ ರುಬ್ಬಬೇಕು, ನಿಮಗೆ ಹೇಳ್ತೀನಿ ಹೆಂಗೆ ರುಬ್ಬೋದು ಅಂತ. ಆ್ಯಂಡ್ ನೆಕ್ಸ್ಟ್ ಬನ್ನಿ ಒಗ್ಗರಣೆಗೆ ಇಲ್ಲಿ ನಾನು ಈರುಳ್ಳಿ ಮತ್ತು ಟೊಮೊಟೊನ ಇಲ್ಲಿ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಈರುಳ್ಳಿ, ಟೊಮೊಟೊ ಮತ್ತು ಸಾಂಬಾರು ಪುಡಿ ಬೇಕಾಗುತ್ತೆ. ಇಲ್ಲಿ ನೋಡಿ ಸಾಂಬಾರು ಪುಡಿ ಇದೆ.
ಅಲಲ್ಲಿ ಪಂಚಿ
ನಿಮಗೆ ಸಾಂ ನಾನೇನು ರೆಫರ್ ಮಾಡ್ತೀನಿ ಅಂದರೆ ಧನಿಯಾ ಪುಡಿ is best. ನಮ್ಮ ಮನೇಲಿ ಧನಿಯಾ ಪುಡಿ ಇಲ್ಲದಕ್ಕೆ ನಾನು ಸಾಂಬಾರು ಪುಡಿ ಯೂಸ್ ಮಾಡ್ತಾ ಇರೋದು.
ಸಾಂಬಾರು ಪುಡಿಗಿಂತ ಧನಿಯಾ ಪುಡಿಯಲ್ಲಿ ಇನ್ನೂ ಟೇಸ್ಟಿಯಾಗಿ ಆಗುತ್ತೆ ಅಂತ ಹೇಳ್ತೀನಿ. ನಿಮಗೆ ನಾನು ಏನು ರೆಫರ್ ಮಾಡಿದೆ ಅದೇ ಅದರಲ್ಲೇ ತೊಗೊಳ್ಳಿ. ನಾನು ಏನು ಮಾಡೋಕ್ಕಾಗದೆ ನಾನು ಸಾಂಬಾರು ಪುಡಿಯಲ್ಲಿ ಮಾಡ್ತಾಯಿದ್ದೀನಿ, ಬಟ್ ಧನಿಯಾ ಪುಡಿ is best ಅಂತ ಹೇಳ್ತೀನಿ ಗಾಯ್ಸ್. ಈಗ ಇಲ್ಲಿ ಫಸ್ಟ್ ಏನು ಮಾಡ್ತೀನಿ ಅಂದರೆ, ಈಗ ನಾನು ಫಸ್ಟ್ ಇಲ್ಲಿ ಒಂದು ಖಾಲಿ ಪಾತ್ರೆ ಇಟ್ಕೊಂಡಿದ್ದೀನಿ. ಆ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ನೀವು ನಾನು ಇದಕ್ಕೆಲ್ಲ ಸ್ವಲ್ಪ ಎಣ್ಣೆ ಕಡಿಮೆ ಇದ್ರೇ ಬೆಸ್ಟು ಅಂತೀನಿ. ಮೀನು ಸಾಂಬಾರ್ಗಾಗಿರ್ಬೋದು, ಮೊಟ್ಟೆಗೆ ಆಗಿರ್ಬೋದು, ನಾನ್ ವೆಜ್ಜಿಗೆ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಇದು ಹುರ್ಕೋಬೇ ಹುರ್ಕೋತಾ ಇರೋದು ಗಾಯ್ಸ್. ಫ್ರೆಂಡ್ಸ್, ಏನಂದರೆ ಇಲ್ಲಿ ನಾನು ಜೀರಿಗೆ, ಚಕ್ಕೆ, ಲವಂಗ, ಮೆಣಸು, ಧನ್ಯ, ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಣ ಮೆಣಸಿನ್ಕಾಯ್ದು. ನಿಮಗೆ ಇದ್ರ ಜೊತೆ ನೀವು ಧನಿಯಾ ಕೂಡ ಹಾಕ್ಕೊಳ್ಳಿ. ಧನಿಯಾ ಪುಡಿ ಆಗಲೇ ನಾನು ತೋರಿಸಿದ್ನಲ್ಲ ಇಂಗ್ರೀಡಿಯೆಂಟು, ಅದರಲ್ಲಿ ಧನಿಯಾ ಪುಡಿ ಲೆಸ್ ಮಾಡಿ ಇಲ್ಲಿ ಉರಿಯಬೇಕಾದ್ರೆ ಧನಿಯಾ ಹಾಕ್ಕೊಳ್ಳಿ. ನಮ್ಮ ಮನೇಲಿ ಧನಿಯಾ ಇಲ್ದಿದ್ದಕ್ಕೆ ನಾನು ಸಾಂಬಾರು ಪುಡಿ ಹಾಕಿದ್ದಷ್ಟೇ. ಬಟ್ ಇಷ್ಟು ಸೇರಿ ರುಬ್ಬಿಟ್ಟು ನೀವು ಸಾಂಬಾರು ಮಾಡಿದ್ರೆ ಎಕ್ಸ್ಟ್ರಾಡಿನರಿ ಅಂತ ಹೇಳ್ತೀನಿ ಗಾಯ್ಸ್. ನಿಜವಾಗ್ಲೂ ತುಂಬ ರುಚಿ ಆ್ಯಂಡ್ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಇಲ್ಲಿ ನಾನು ನೆಕ್ಸ್ಟ್ ಅದಕ್ಕೆ ಈರುಳ್ಳಿ ಕೂಡ ಹಾಕಿ ಇಲ್ಲಿ ಹುರಿತಾ ಇದ್ದೀನಿ. ಫ್ರೆಂಡ್ಸ್, ಇದಕ್ಕೆ ಒಣಮೆಣ್ಸಿನ್ಕಾಯಿ, ಮತ್ತೆ ಒಂದು ಸಲ ಹೇಳ್ತೀನಿ, ಚಕ್ಕೆ ಚಕ್ಕೆ ಲವಂಗ, ಜೀರಿಗೆ, ಮೆಣಸು, ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಇಷ್ಟು ಹಾಕಿ ಈಗ ಚೆನ್ನಾಗಿ ಹುರಿರಿ ಅಂತ ಹೇಳ್ತೀನಿ. ಇದೆಲ್ಲ ರುಬ್ಬಬೇಕು ಗೈಸ್, ಓಕೆನಾ? ನೀವು ಇದೇ ಸಾಂಬಾರು ಅನ್ಕೊಂಬಿಡ್ಬೇಡ್ರಿ. ಆಮೇಲೆ ಇದೆಲ್ಲ ಚೆನ್ನಾಗಿ ಹುರ್ಕೊಳ್ಳಿ. ಹುರ್ಕೊಂಡು ಮಾಡಿದ್ರೇ ಟೇಸ್ಟು ಅಂತ ಹೇಳ್ತೀನಿ. ಯಾವುದೇ ನಾನ್ ವೆಜ್ ಸಾರಾಗಿದ್ದು ಹುರ್ಕೊಂಡು ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಇದನ್ನು ನಾನು ಮಿಕ್ಸಿ ಮಾಡಬೇಕು. ಬನ್ನಿ, ಇವಾಗ ನಾನು ಇದೆಲ್ಲ ಆಗಿದೆ, ಮಿಕ್ಸಿಗೆ ಹಾಕಿದ್ದೀನಿ. ನೆಕ್ಸ್ಟ್ ಅದಕ್ಕೆ ಹುಣ್ಸೆಹಣ್ಣು, ಕಾಯಿ, ಅರಿಶಿನ ಹಾಕಿ ರುಬ್ಬೋದಷ್ಟೇ. ಕಾಯಿ ನಾನು ಹುರಿಯೋಕೆ ತಗೊಂಡಿರಲಿಲ್ಲ. ಕಾಯಿ ಆಪ್ಷನಲ್, ಅದು ಹುರಿಯೋ ಅವಶ್ಯಕತೆ ಇರೋಲ್ಲ. ಹುರಿದ್ಬಿಟ್ರೆ ಅದೇ ಬೇರೆ ಟೇಸ್ಟ್ ಆಗುತ್ತೆ.
ಅದು.
ಈಗ ಇಷ್ಟು ಸೇರಿ ಮಿಕ್ಸ್ ಮತ್ತು ಸಾಂಬಾರು ಪುಡಿ ನಾನು ಹಾಕ್ತಾಯಿದ್ದೀನಿ, ಬಟ್ ನೀವು ಧನಿಯಾ ಹಾಕ್ರಿ ಅಂತ ಹೇಳ್ತೀನಿ. ಈಗ ಏನು ಮಾಡೋದು ಅಂದರೆ ಚೆನ್ನಾಗಿ ಅದನ್ನು ರುಬ್ಕೊಂಡು ಬರಬೇಕು ಫ್ರೆಂಡ್ಸ್. ಅದನ್ನು ರುಬ್ ರುಬ್ಕೊಂಡು ರುಬ್ ರುಬ್ಬಕ್ಕಿಂತ ಫಸ್ಟ್ ನಾನಿಲ್ಲಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಬಿಟ್ಟಿದ್ದೀನಿ, ಎಣ್ಣೆಗೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಯಾಕೆ ಅಂದರೆ ಇದೇ ಪಾತ್ರೆಗೆ ರುಬ್ಬಿ ಹಾಕಿದ್ರೆ ಬೆಸ್ಟ್ ಅಂತ. ನಮ್ಮ ಮನೇಲಿ ಚಿಕ್ಕ ಜಾರಿದೆ, ದೊಡ್ಡ ಜಾರಾದರೆ ನೀವು ಆರಾಮಾಗಿ ರುಬ್ಕೊಂಬರ್ಬೋದು. ಚಿಕ್ಕ ಜಾರಲ್ಲಿ ಎರಡು ಸತಿ ರುಬ್ಬಬೇಕಲ್ವ, ಸೊ ಹಾಗಾಗಿ ನಾನಿಲ್ಲಿ ಫಸ್ಟ್ ಒಗ್ಗರಣೆ ಹಾಕೊಂಬಿಟ್ಟು ಇದೇ ಪಾತ್ರೆಗೆ ಹಾಕೋಣ ಅಂದ್ಕೊಂಡಿಲ್ಲಿ ಈರುಳ್ಳಿ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಚೆನ್ನಾಗಿ ಟೊಮೊಟೊ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಹುರಿದಿರಬೇಕು, ಚೆನ್ನಾಗಿ ಹುರಿದ್ಮೇಲೆ ಟೊಮೊಟೊ ಹಾಕಬೇಕು ಗೈಸ್, ಓಕೆನಾ? ಹಸಿ ಹಸಿ ಇದ್ದಾಗ ಹಾಕ್ಬಾರ್ದು, ಟೇಸ್ಟ್ ಬರೋಲ್ಲ. ಆ ಒಂದು ಟೇಸ್ಟ್ ನಿಮಗೆ ಬೇಕೇ ಬೇಕು ಅಂದರೆ ಚೆನ್ನಾಗಿ ಫ್ರೈ ಮಾಡಬೇಕು, ಓಕೆನಾ? ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ನಾನಿಲ್ಲಿ ಹೇಳದೆ ಮರ್ತಿದ್ದೆ, ಎರಡು ಟೊಮೊಟೊ ಎರಡು ಈರುಳ್ಳಿ ತೊಗೊಂಡಿದ್ದೀನಿ ಒಗ್ಗರಣೆಗೆ ನಾನು ಇಲ್ಲಿ. ಇದನ್ನು ಇಲ್ಲಿ ಚೆನ್ನಾಗಿ ಹುರಿರಿ ಅಂತ ಹೇಳ್ತೀನಿ. ನಾನು ಚೆನ್ನಾಗಿ ಇಲ್ಲಿ ಹುರಿತಾ ಇದ್ದೀನಿ ಫ್ರೆಂಡ್ಸ್. ಇದನ್ನು ನೀವು ಟೂ ಡೇಸ್ ಕೂಡ ಇಟ್ಕೊಂಡು ತಿನ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ, ಅಷ್ಟು ರುಚಿಯಾಗಿರುತ್ತೆ ಅಂತ ಹೇಳ್ತೀನಿ. ಆ್ಯಂಡ್ ಬನ್ನಿ ಇವಾಗ ನೋಡಿ, ಇಲ್ಲಿ ಚೆನ್ನಾಗಿ ಹುರಿದಿದ್ದೀನಿ, ನಾನಿಲ್ಲಿ ರುಬ್ದಿದ್ದೀನಿ ನೋಡಿ. ನಾನು ರುಬ್ ರುಬ್ಬೋದಾಗಲೇ ತೋರಿಸ್ದೆ ಅಲ್ವಾ ಏನೇನು ಅಂತ. ಸೊ ರುಬ್ಬಿದ್ದೀನಿ. ಇವಾಗ ನೋಡಿ ಎಲ್ಲ ಹಾಕಿದ್ದೀನಿ ರುಬ್ಬಿಟ್ಟು. ನಿಮಗೆ ಎಷ್ಟು ಬೇಕಷ್ಟು ನೀರು, ನಾನು ಏನು ಹೇಳ್ತೀನಿ ಅಂದರೆ ಸ್ವಲ್ಪ ಜಾಸ್ತಿನೇ ಹಾಕಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ನೀರು ಸ್ವಲ್ಪ ಜಾಸ್ತಿ ಯಾಕೆ ಹಾಕಬೇಕು ಅಂತ ನಾನು ವಿಡಿಯೋ ಕೊನೆವರೆಗೂ ನೋಡಿ ಹೇಳ್ತೀನಿ. ನಾನು ರುಚಿಗೆ ತಕ್ಕಷ್ಟು ಉಪ್ಪಾಕಿ, ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ಆಮೇಲೆ ನಿಮಗೆ ಟೇಸ್ಟ್ ಇಲ್ಲ ಅಂದರೆ ನೀವು ಆಮೇಲೆ ಕೂಡ ನೋಡಿ ಉಪ್ಪು ಹಾಕ್ಕೋಬೋದು. ಆಮೇಲೆ ಜಾಸ್ತಿ ಆದರೆ ಕಡಿಮೆ ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಇಲ್ಲಿ ನಾನು ಏನು ಮಾಡ್ತೀನಿ ಅಂದರೆ, ಒಂದು ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ನಾನಿಲ್ಲಿ ತೊಳ್ದು ಇದು ನೋಡಿ ಇಷ್ಟು ಇಟ್ಕೊಂಡಿದ್ದೀನಿ ಸೀಗಡಿ. ನಿಮಗೆ ಕಾಣಿಸ್ತಿದೆಯಾ? ಇದು ಒಂದು ಪಾವು ಸೀಗಡಿ ನಾನು ಮಾಡ್ತಾಯಿದ್ದೀನಿ. ಸೀಗಡಿ ಇಲ್ಲಿ ಇಟ್ಕೊಂಡಿದ್ದೀನಿ ನೋಡಿ. ಇಷ್ಟನ್ನ ಇಲ್ಲಿ ಚೆನ್ನಾಗಿ ಹುರಿಬೇಕು ಫ್ರೆಂಡ್ಸ್. ನಿಮಗೆ ನಾನೇನು ಸಜೆಸ್ಟ್ ಮಾಡ್ತೀನಿ ಅಂದರೆ, ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ಹೇಳ್ತೀನಿ, ಕತ್ತಿದೆಯಲ್ಲ ಸೀಗಡಿದು ಕತ್ತು, ಅದನ್ನು ಮುರಿದ್ಬಿಟ್ಟು ಈ ಥರ ಹುರೀರಿ. ಯಾಕಂದರೆ ಅದ್ರ ಬೆರಕೆ ಹಾಕಿದ್ರೆ ಆ ಟೇಸ್ಟ್ ಬರೋಲ್ಲ, ಒಂಥರ ಕಹಿ ಕಹಿ ಹೊಲ್ಸು ಹೊಲ್ಸು ವಾಸನೆ, ಆಮೇಲೆ ವಿಷ ವಿಷ ಥರ ಅನಿಸ್ತಾ ಇರುತ್ತೆ. ಸೊ ನಿಮ್ಗೆ ಇದೊಂದು ಟಿಪ್ಸ್ ಕೂಡ ಕೊಡ್ತಾ ಇದ್ದೀನಿ. ಯಾಕೆ ಅಂದರೆ ನಾನು ಅಡುಗೆ ಆದಮೇಲೆ ಎಡಿಟಿಂಗ್ ಮಾಡ್ತಾ ಇರೋದಲ್ವ, ರೇ ಟೇಸ್ಟ್ ನೋಡಿದ್ದೀನಲ್ವ, ಅದಕ್ಕೆ ಕತ್ತು ಮುರಿದ್ಬಿಡಿ ಗಾಯ್ಸ್, ಇಲ್ಲಾಂದರೆ ತಿನ್ನೋಕ್ಕಾಗಲ್ಲ. ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಆ್ಯಂಡ್ ಮೇನ್ ಇನ್ನೊಂದು ಏನಂದರೆ ಚೆನ್ನಾಗಿ ಹುರು ಹುರಿಬೇಕು. ನಾನು ಚೆನ್ನಾಗಿ ಅದಕ್ಕೆ ನೀಟಾಗಿ ಇಲ್ಲಿ ಹುರಿತಾ ಇದ್ದೀನಿ. ಹುರಿದಿಲ್ಲ ಅಂದರೆ ನಿಮಗೆ ಅದು ಆ ಒಂದು ಟೇಸ್ಟೇ ಗೊತ್ತಾಗಲ್ಲ ಗೈಸ್. ಚೆನ್ನಾಗಿ ಹುರೀರಿ, ಓಕೆನಾ? ಹೈ ಫ್ಲೇಮ್ ಇಟ್ಕೊಂಬಿಡಿ, ಮಾಮೂಲಿ ಒಂದು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಇಲ್ಲಿ ಚೆನ್ನಾಗಿ ಹುರೀರಿ. ಚೆನ್ನಾಗಿ ಹುರಿದ್ಮೇಲೆ ನಾನಿಲ್ಲಿ ನೀರು ಹಾಕಿ ತೊಳಿತೀನಿ ನೋಡಿ. ನಾನು ಚೆನ್ನಾಗಿ ಹುರಿದಿದ್ದೀನಿ, ಇವಾಗ ನೀರು ಹಾಕಿ ತೊಳಿತಾ ಇದ್ದೀನಿ ಫ್ರೆಂಡ್ಸ್. ಇದು ಹಸಿದು ಮಾಡ್ತಾರೆ, ಅದು ಬೇಕಾದರೆ ಕೇಳಿ ನಿಮಗೆ ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ.
ಅದು
ಅದು ಬೇಕಿದ್ರೆ ನೀವು ಇದೇ ಥರ ಇದು ನಾನು ಏನು ತೋರಿಸಿದ್ದೀನಿ ಆ ಇಂಗ್ರೀಡಿಯೆಂಟ್ ಈ ಥರ ಕೂಡ ನೀವು ಸಾಂಬಾರು ಮಾಡ್ಬೋದು, ಚೆನ್ನಾಗಿರುತ್ತೆ.
ಇದು ಬುದ್ಧಿಗೂ ಕೋಪಿ ಕ್ಯಾಟಿ ಗೋಲ್
ನೋಡಿ ಇಲ್ಲಿ ನಾನೇ ನಾನು ಕತ್ತು ಮುರಿದಿರಲಿಲ್ಲ. ಸೊ ಅದಕ್ಕೆ ನಂಗೆ ನಾನು ಫಸ್ಟ್ ಟೈಮೇ ಮಾಡ್ತಾ ಇರೋದಿದು, ನಿಜ ಹೇಳ್ತಾ ಇದ್ದೀನಿ. ನಾನು ಇದು ವೀಡಿಯೋ ನೋಡ್ಕೊಂಡೇ ಮಾಡಿದ್ದು, ಯೂಟ್ಯೂಬಲ್ಲಿ ಒಂದು ಸರ್ಚ್ ಮಾಡಿ ಬೆಸ್ಟು ಬೆಸ್ಟ್ ವೀಡಿಯೋ ನೋಡ್ಕೊಂಡೆ ನಾನು ಟ್ರೈ ಮಾಡಿದ್ದು. ನಾನು ಏನು ಓನಾಗಿ ಟ್ರೈ ಮಾಡಿಲ್ಲ ಇದು, ಓಕೆನಾ? ಈಗ ಫ್ರೆಂಡ್ಸ್ ಸಾರು ಕುದೀತಾ ಇದೆ.
ಏನೇನ
ಕುದೀತಾ ಇರೋ ಸಾಂಬಾರಿಗೆ ಸೀಗಡಿ ಇದೆಯಲ್ಲ ಅದನ್ನು ಹಾಕಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೆಂಡ್ಸ್. ಇದಕ್ಕೆ ಮೊಟ್ಟೆ ಹಾಕಿದ್ರೇ ಟೇಸ್ಟು ಅಂತ ಆ ವಿಡಿಯೋದಲ್ಲಿ ತೋರಿಸಿದ್ರು. ಸೊ ಹಾಗಾಗಿ ನಾನು ಮೊಟ್ಟೆ ಹಾಕ್ತಾಯಿದ್ದೀನಿ. ನಾನು ಇದಕ್ಕೆ ಒಂದು ಐದಾರು ಮೊಟ್ಟೆ ಯೂಸ್ ಮಾಡ್ತೀನಿ. I think ಐದು ಆರು, ಏಕೆಂದರೆ ತುಂಬ ದಿವಸನೇ ಆಗಿತ್ತು ಇದು ರೆಸಿಪಿ ಶೂಟ್ ಮಾಡಿ, ಬಟ್ ಎಡಿಟ್ ಮಾಡಿರಲಿಲ್ಲ ಅಷ್ಟೇ.
Dua, du,
ಇವತ್ತು finally edit ಮಾಡ್ತಾಯಿದ್ದೀನಿ.
du,
ಆ್ಯಂಡ್ ಏನಂದರೆ ಮೊಟ್ಟೆ ಹಾಕಿ ಚೆನ್ನಾಗಿರುತ್ತೆ. ನಾನು ಆಗಲೇ ಹೇಳ್ದಂಗೆ ಕತ್ತು ಬಿಡಿಸ್ಬಿಡಿ. ಆಮೇಲೆ ನಮ್ಮ ಆಪ್ಷನಲ್ ಮೊಟ್ಟೆ ಹಾಕಲೇಬೇಕು ಅಂತ ಏನಿಲ್ಲ, ಸ್ವಲ್ಪ ನಮಗೆ ಇಲ್ಲ ಅಂದರೆ ಹಾಗೂ ಕೂಡ ಮಾಡ್ಕೋಬೋದು ಗಾಯ್ಸ್. ನೋಡ್ತಾ ಇರ್ಬೋದು, ನಾನು ಆಲ್ರೆಡಿ ಒಂದು ಹಾಕಿದ್ದೀನಿ, ಇವಾಗ ಈ ಕಡೆ ಸೈಡ್ ಎರಡು ಹಾಕ್ತೀನಿ. ಒಟ್ಟು ಒಂದು ಐದು ಮೊಟ್ಟೆ ಹಾಕ್ತೀನಿ. ಹಾಕಿ ಚೆನ್ನಾಗಿ ಕುದಿಸ್ತೀನಿ. ಇದು ಜಾಸ್ತಿ ಕುದಿಸೋ ಅವಶ್ಯಕತೆ ಇಲ್ಲ, ಯಾಕೆ ಅಂದರೆ ಸೀಗಡಿ ನಾವು ಸ್ವಲ್ಪ ಹುರಿದಿರ್ತೀವಲ್ವ, ಆಲ್ಮೋಸ್ಟ್ ಅಲ್ಲೇ ಒಂದು ಅರ್ಧ ಪರ್ಸೆಂಟ್ ಬೆಂದ್ಬಿಟ್ಟಿರುತ್ತೆ.
ಇನ್ನು ಅರ್ಧ ಪರ್ಸೆಂಟ್ ಬೇಯೋದು ಅಷ್ಟೇ ಅಲ್ವಾ? ಸೊ ಹಾಗಾಗಿ ಜಾಸ್ತಿ ಉರಿಯೋ ಅವಶ್ಯಕತೆ ಇರಲ್ಲ. ನೀವು ನೋಡ್ಬೋದು ನಾನು ಎಷ್ಟು ಮೊಟ್ಟೆ ಹಾಕ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಗಾಯ್ಸ್, ಓಕೆನಾ?
ಅಮ್ಮ ಕೊಡು
ಇದೊಂದು ನಿಮಗೆ ಈ ವಿಡಿಯೋದಲ್ಲಿ ಟಾಸ್ಕು. ನಾನು ಈ ಈ ಸಾಂಬಾರಿಗೆ ಎಷ್ಟು ಮೊಟ್ಟೆ ಹಾಕಿದ್ದೀನಿ ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಓಕೆನಾ?
ಕೊಡಿಗೆ ಕೊಡಿಗೆ.
ಲಾಸ್ಟ್ ಟೈಮು ಇದೇ ಥರ ಒಂದು ಹೇಳಿದ್ದೆ. ಆಗ ಖುಷಿ, ಆಗ ರಮ್ ಯಾನು ಅವ್ರ ಹೆಸರು ಮರ್ತ್ಬಿಟ್ಟಿದ್ದೀನಿ, ಖುಷಿ, ಎಸ್ ಖುಷಿ ಅನ್ನೋರು ವಿನ್ ಆಗಿದ್ದರು. ಸೊ ಅದನ್ನ ನೆಕ್ಸ್ಟ್ ವ್ಲಾಗಲ್ಲಿ ಹೇಳೋದೇ ಮರ್ತೋದೆ. ಒಂದು ಇದೇ ಥರ ವೀಡಿಯೋ ಹೇಳಿ ಹೇಳಿದ್ದೆ, ಬಟ್ ಅವ್ರು ಕರೆಕ್ಟಾಗಿ ಆನ್ಸರ್ ಮಾಡಿದರು. ಅವರು ಮಂಡ್ಯದವರು. ಆ್ಯಂಡ್ ಗಾಯ್ಸ್ ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ. ಈಗ ಸಾಂಬಾರು ರೆಡಿ ಆಗಿದೆ. ಸೊ ಇವತ್ತಿನ ಸಾಂಬಾರು ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತೀನಿ. ಟ್ರೈ ಮಾಡಿ ಒಂದ್ಸಲ, ಇದು ಹೆಂಗಿದೆ ಅಂತ ನೋಡೋಕ್ಕಾದ್ರೂ ಟ್ರೈ ಮಾಡಿ ಅಂತ ಹೇಳ್ತೀನಿ, ಓಕೆನಾ ಗೈಸ್? ಇವತ್ತಿನ ವ್ಲಾಗ್ ಇಷ್ಟ ಆದರೆ ನಾನು ಬಾಣ್ತಿರಿಗೆ ಮಾಡಿಕೊಡಿ, ಶೀತ ಆಗಿದ್ದವ್ರಿಗೆ ಮಾಡಿಕೊಡಿ, ಕೆಮ್ಮು ಕಫ ಆಗಿದ್ದವ್ರಿಗೆ ಮಾಡಿಕೊಡಿ, ಹೋಗುತ್ತೆ. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಗಾಯ್ಸ್. ಈ ರೆಸಿಪಿ ನೀವು ಟ್ರೈ ಮಾಡಿ, ಓಕೆನಾ? ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you so much video ನೋಡಿದ್ದಕ್ಕೆ. Bye friends, love you all. End ಮಾಡೋಕ್ಕಿಂತ first like, share and comment. And ಇನ್ನು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.